ಇಂದು ಶ್ರೀಮತಿ ಸುಧಾ ತ್ಯಾಗರಾಜನ್ ಅವರು ಕರೋಕೆ ಕಾರ್ಯಕ್ರಮ ಆರಂಭಿಸಿ ವಿಜೃಂಭಣೆಯಿಂದ ನಡೆಸ್ಕೊಂಡು ಹೋಗ್ತಿದ್ದಾರೆ. ನಮ್ಮ ಕನ್ನಡ ಚಿತ್ರರಂಗದ ಮಾಣಿಕ್ಯಗಳಾದ, ನಾವು ಮರೆಯದ ಮಾಣಿಕ್ಯಗಳಾದ ದಿವಂಗತ ಕಲ್ಪನಾ ಮತ್ತು ಆತ್ಮೀಯ ನನ್ನ ಸಹೋದರರಾಗಿ ಇದ್ದ ದ್ವಾರಕೀಶ್ ಅವರ ನೆನಪಿನೋತ್ಸವ ಮಾಡ್ತಿದ್ದಾರೆ. ನಾನು ನಿಮ್ಮೆಲ್ಲರ ಆತ್ಮೀಯ MGR ಮಣಿ. ನಾನೊಂದು MGR ಅಭಿಮಾನಿಯಾಗಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಹತ್ರ ತಮ್ಮ ಅಂತ ಕಳಿಸ್ಕೊಳ್ಳೋ ಭಾಗ್ಯ ಪಡೆದವನು. 1980ರಲ್ಲಿ, ಅಂದರೆ ಇವತ್ತಿಗೆ 44 ವರ್ಷಗಳಿಗೆ ಮೊದಲು ಕರ್ನಾಟಕದಲ್ಲಿ ವಿಷ್ಣುವರ್ಧನ್ಗೆ ಊರಿಗೆ ಉಪಕಾರಿ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ ಅಂತ ಕಟ್ಟಿದ ಮೊದಲ ವ್ಯಕ್ತಿ ಅನ್ನೋ ಹೆಮ್ಮೆ ತಾಯಿ ಚಾಮುಂಡೇಶ್ವರಿ ಕೃಪೆಯಿಂದ ಸಿಕ್ಕಿದೆ. ಈ 44-45 ವರ್ಷಗಳಿಂದ ಸ್ನೇಹಿತರೆ, ನಾನು ಯಾರ ಹತ್ರನೂ 1 ರೂಪಾಯಿ ದೇಣಿಗೆ ತಗೊಂಡಿಲ್ಲ. ನನ್ನ ಅಣ್ಣ ಅಂತ ಕರೀತಾರೆ ವಿಷ್ಣುವರ್ಧನ್ ಅಂತ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಆಗ ವಿಷ್ಣುವರ್ಧನ್ ಚಿತ್ರಗಳಿಗೆ ಹೋಗ್ಬಿಟ್ಟು ಒಂದು ಹೂನಾರ ಹಾಕೋದು, ಈ ಥರ ಒಂದು ಸ್ಪೀಚ್ ಮಾಡಿ ಬರೋದು ಅಷ್ಟು ಸೇಫ್ ಇರಲಿಲ್ಲ. ಒಂದು ಹೂನಾರ ಹಾಕ್ಬಿಟ್ಟು ನಾವು ಮನೆಗೆ ಬರ್ತೀವಿ ಅಂದರೆ ನಮ್ಮನ್ನು ನೋಡಿ ಅಟ್ಯಾಕ್ ಮಾಡೋರು. ಆ ಸಮಯದಲ್ಲಿ ಊರಿಗೆ ಉಪಕಾರಿ, ಸಾಹಸ ಸಿಂಹ, ಶ್ರೀದೇವ ಸೋದರ, ಮಹಾಪ್ರಚಂಡರು, ನಾಗಕಾಳ ಭೈರವ, ನನ್ನ ರೋಷ 100 ವರ್ಷ, ಈ ಥರ ಅವರ 38 ಚಿತ್ರಗಳಿಗೆ ಅವರ ಜೊತೆಯಲ್ಲೇ ಇದ್ದು, ಶೂಟಿಂಗಲ್ಲೂ ಅವರ ಜೊತೆಯಲ್ಲೇ ಇದ್ದು, ಅವರ ಕಾಪಾಡೋ ಒಂದು ಚಿಕ್ಕ ಶಕ್ತಿ ದೇವರು ನನಗೆ ಕೊಟ್ಟಿದ್ರು. ಅದನ್ನು ಈ ಕನ್ನಡ ಮಣ್ಣಿಗೆ ಮಾಡಿದ್ದೀನಿ. ಕಾರಣ, ನಾನೊಬ್ಬ MGR ಅಭಿಮಾನಿ. ಅವರು ತಮಿಳು ಚಿತ್ರರಂಗದ ಸೂಪರ್ ಸ್ಟಾರು ಮತ್ತು ಅಂದಿನ ಮುಖ್ಯಮಂತ್ರಿ. ಅವರ ಅಭಿಮಾನಿಯಾಗಿ ಸತ್ಯಧರ್ಮ ಹಾದಿಯಲ್ಲಿ ನಡೆದು ನಮ್ಮ ಕನ್ನಡ ಮಣ್ಣಿನ ನಾಯಕ, ಸಮಾಧಾನ ಪ್ರಿಯ, ತನಗೆ ಎಷ್ಟೇ ನೋವಾದರೂ ಶಾಂತಿ ಶಾಂತಿ ಅಂತ ಬಾಳಿದರು. ಅವ್ರನ್ನ ಒಮ್ಮೆ ರಸ್ತೆಯಲ್ಲಿ ಹೊಡಿತಾರೆ. ಆಗ ಅವ್ರ ಮನೆಗೆ ಹೋಗ್ಬಿಟ್ಟು ಅಣ್ಣ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ಅವ್ರ ಜೊತೆ ಸುಮಾರು 11 ವರ್ಷ ಇದ್ದ ಸೇವೆ ಮಾಡೋ ಭಾಗ್ಯ. ಆ ಸಾಧನೆಯಲ್ಲಿ ಸುಮಾರು 400-500 ವೇದಿಕೆಗಳಲ್ಲಿ ಸನ್ಮಾನ ಮಾಡಿದ್ದಾರೆ. ಹಾಗಿರ್ಬೇಕಾದ್ರೆ ಮೊನ್ನೆ ಕನ್ನಡ ಭವನದಲ್ಲಿ ಸಹೋದರಿ ನೋಡಿದೆ, ಇಲ್ಲೂ ಸನ್ಮಾನ ಮಾಡಿದ್ದೀರ. ತಮಗೂ ತಮ್ಮೆಲ್ಲರಿಗೂ ಹೃದಯ ತುಂಬ ಧನ್ಯವಾದಗಳು. ನಿಮ್ಮೆಲ್ಲರ ಆತ್ಮೀಯ MGR ಮಣಿ ವಿಷ್ಣುವರ್ಧನ್ ಅವರ ತಮ್ಮ. ನಮಸ್ಕಾರ ಸ್ನೇಹಿತರೆ.
ನೀವು ತುಂಬ ಚೆನ್ನಾಗಿ ಆಡ್ತೀರಂತ ಗೊತ್ತು. ಬನ್ನಿ MGR sir, ಒಂದು ಸಾಂಗ್ ಹಾಡ್ಬೇಕಾದ್ರೆ ನೆನ್ಸ್ಕೊಳ್ತಾರೆ. ಬನ್ನಿ.
ಅಲ್ಲ,
ಓಕೆ ಓಕೆ.
ಬರುತ್ತೆ.